ಶುರುವಾಯಿತು ಹೊಸ ಯುದ್ಧ, Global North South ಮಹಾ ವಿಭಜನೆ. ಯುದ್ಧಕ್ಕೆ ದುಡ್ಡಿದೆ, ಬೇರೆದಕ್ಕಿಲ್ವಾ? ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಜಗತ್ತಲ್ಲಿ ಸದ್ದಿಲ್ಲದೆ ಇನ್ನೊಂದು ರೀತಿಯ ಬಣಗಳು ಸೃಷ್ಟಿಯಾಗಿವೆ. ಈ ಬಣಗಳ ನಡುವೆ ವಿಶ್ವ ಯುದ್ಧ ಶುರುವಾಗಿದೆ. ಇದು ಬಡ ಹಾಗೂ ಶ್ರೀಮಂತ ರಾಷ್ಟ್ರಗಳ ನಡುವಿನ ಹೊಡೆದಾಟ. So called global north south ನಡುವಿನ ಟ್ರಿಲಿಯನ್ ಡಾಲರ್ ದುಡ್ಡಿಗೋಸ್ಕರದ ಹೊಡೆದಾಟ. ಎರಡು ಬಣಕ್ಕೂ ತಾಯಿ ಒಬ್ಬರೇ. ಆ ತಾಯಿಗಾಗಿ ನಾನು ಯಾಕೆ ಖರ್ಚು ಮಾಡಬೇಕು, ನಾನು ಯಾಕೆ ನೋಡ್ಕೋಬೇಕು, ನೀನು ನೋಡ್ಕೋ ನೀನು ನೋಡ್ಕೋ ಅಂತ ಮಕ್ಕಳು ಹೊಡೆದಾಡೋ ರೀತಿ ಒಂದು ಟ್ರಿಲಿಯನ್ ಡಾಲರ್ಗೂ ಅಧಿಕ ಮೊತ್ತದ ದುಡ್ಡಿಗೋಸ್ಕರ ಹೊಡೆದಾಟ ಶುರುವಾಗಿದೆ. ಸ್ನೇಹಿತರೆ, ಅಜರ್ಬೈಜಾನ್ ರಾಜಧಾನಿ ಬಾಕುನಲ್ಲಿ ಇಪ್ಪತ್ತೊಂಬತ್ತನೇ ಕಾಪ್ ಸಮ್ಮೇಳನ ಅಥವಾ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ನಡೀತು. ಮುಂದುವರಿದ ರಾಷ್ಟ್ರಗಳು ಎರಡು ಸಾವಿರದ ಮೂವತ್ತರವರೆಗೆ ಪ್ರತಿ ವರ್ಷ ಮುಂದುವರಿತಿರೋ ರಾಷ್ಟ್ರಗಳಿಗೆ ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಅಂದರೆ ನೂರ ಎಂಟು ಲಕ್ಷ ಕೋಟಿ ರೂಪಾಯಿ ಕೊಡಬೇಕು ಅಂತ ಭಾರತ ಡಿಮಾಂಡ್ ಮಾಡ್ತು. ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಅಂದರೆ ಭಾರತದ ಜಿ ಡಿ ಪಿಯ ಮೂರನೇ ಒಂದು ಭಾಗಕ್ಕಿಂತಲೂ ಹೆಚ್ಚು. ಆದರೆ ಯಾಕೆ ಇಷ್ಟೊಂದು ದುಡ್ಡನ್ನು ಭಾರತ ಯಾಕೆ ಈ ಶ್ರೀಮಂತ ರಾಷ್ಟ್ರಗಳ ಹತ್ರ ಕೇಳಬೇಕು? ಇದೇನು ಸಾಲನ, ಹೆಲ್ಪ? ಸುಖ ಸುಮ್ಮನೆ ಆ ರಾಷ್ಟ್ರಗಳು ನಮಗೆ ಯಾಕೆ ಅಷ್ಟೊಂದು ದುಡ್ಡು ಕೊಡಬೇಕು ಅನ್ನೋ ಪ್ರಶ್ನೆ ಬಂದಿದ್ರೆ, ನಾವು ಇಷ್ಟೊತ್ತು ಯುದ್ಧ ನಡೀತಾ ಇದೆ ಅಂತ ಹೇಳಿದ್ದು ಇದೇ one point three trillion dollar ದುಡ್ಡಿಗೋಸ್ಕರ. ಸ್ನೇಹಿತರೆ, Climate Finance ವಿಚಾರಕ್ಕೆ, ಈ Climate Finance ಅಂದರೆ ಏನು ಅಂತ ಮುಂದೆ ನೋಡೋಣ. ಅದಕ್ಕೂ ಮುಂಚೆ ಈ ರಿಪೋರ್ಟ್ ನೋಡಿ. ನೀವು ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಕೇಳಿದ್ರಲ್ಲ, ಅಷ್ಟೆಲ್ಲ ಕೊಡೋಕ್ಕಾಗಲ್ಲ. ಎರಡು ಸಾವಿರದ ಮೂವತ್ತೈದರವರೆಗೆ ವರ್ಷಕ್ಕೆ ಮುನ್ನೂರು ಬಿಲಿಯನ್ ಡಾಲರ್ ಬೇಕಾದ್ರೆ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿದ್ದಾರೆ. ಮಿಕ್ಕಿರೋದೆಲ್ಲ ನಿಮ್ಮದೇ ಜವಾಬ್ದಾರಿ ಅಂತ ಮುಂದುವರಿತಿರೋ ರಾಷ್ಟ್ರಗಳಿಗೆ ಶ್ರೀಮಂತರಾಗಿರೋ ರಾಷ್ಟ್ರಗಳು ಕೈ ಬಿಟ್ಬಿಟ್ಟಿದ್ದಾರೆ. ಈ ಥರ ಏಕಪಕ್ಷೀಯ ನಿರ್ಧಾರವನ್ನು ತಗೊಂಡಿದೆ ಕಾಪ್ ಸಮ್ಮೇಳನ ಅಥವಾ ಕಾಪ್ ಸಮ್ಮೇಳನ ನಡೆಸೋ U N F C C C ಅಥವಾ United Nations Framework for Convention on Climate Change ಈ ರೀತಿ ನಿರ್ಧಾರವನ್ನು ತಗೊಂಡಿದೆ, ಏಕಪಕ್ಷೀಯ ನಿರ್ಧಾರ. ಏನಿದು Climate Finance? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಹವಾಮಾನ ಬದಲಾವಣೆಗೆ ಕಾರಣವಾಗ್ತಿರೋ ವಿಷಕಾರಿ ಅನಿಲಗಳ ಹೊರಸೂಸುವಿಕೆ ಅಥವಾ ಎಮಿಷನ್ ಅನ್ನ ಕಮ್ಮಿ ಮಾಡೋಕೆ ಕೊಡುವಂಥ ನೆರವು. ಜಾಗತಿಕವಾಗಿ ನೋಡಿದ್ರೆ ಶ್ರೀಮಂತರಾಗಿರೋ ರಾಷ್ಟ್ರಗಳು ಮುಂದುವರಿತಿರೋ ರಾಷ್ಟ್ರಗಳಿಗೆ Climate Finance ಕೊಡ್ತವೆ. ಅದೇ ರೀತಿ ದೇಶಗಳ ಒಳಗೆ ಸರ್ಕಾರಗಳು, ಸ್ಥಳೀಯ ಸಂಸ್ಥೆಗಳು, ಎನ್ ಜಿ ಒಗಳು Climate Finance ಕೊಡ್ತವೆ. ಇದು ಸಾಲನೂ ಆಗಿರ್ಬೋದು, ನೆರವು ಆಗಿರ್ಬೋದು. ನೀವು ಈ ವಾತಾವರಣ ಹಾಳು ಮಾಡೋ ಇಂಧನಗಳನ್ನು ಬಿಟ್ಟು ಚೂರು ದುಡ್ಡು ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ, Green Energy ಕಡೆಗೆ ಬನ್ನಿ, ನಾವು ಹೆಲ್ಪ್ ಮಾಡ್ತೀವಿ ಅನ್ನೋದು ಇದರ ಬೇಸಿಕ್ ಥೀಮ್. ಭಾರತ ಡಿಮಾಂಡ್ ಮಾಡಿರೋ ವಾರ್ಷಿಕ ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ನಲ್ಲಿ ಆರುನೂರು ಬಿಲಿಯನ್ ಡಾಲರ್ಗಳಷ್ಟು ನೆರವಿನ ರೂಪದಲ್ಲಿ ಕೊಡಿ, ಉಳಿದಿದ್ದ ಸಾಲವಾಗಿ ಕೊಡಿ, ಬಡ್ಡಿ ರಹಿತ ಸಾಲವಾಗಿ ಕೊಡಿ ಅನ್ನೋದು ಭಾರತ ಮತ್ತು ಭಾರತದ ಜೊತೆಗಿರುವಂತಹ ಅಭಿವೃದ್ಧಿ ಹೊಂದುತ್ತಾ ಇರೋ ರಾಷ್ಟ್ರಗಳು ಮುಂದಿಟ್ಟಿರುವಂತಹ ಬೇಡಿಕೆ. ಭಾರತ ಈ ರೀತಿ ಯಾಕೆ ಬೇಡಿಕೆ ಇಟ್ಟಿದೆ ಅನ್ನೋದು ಅರ್ಥ ಆಗಬೇಕು ಅಂದರೆ ಈ ಚಾರ್ಟ್ ನೀವು ನೋಡಬೇಕು. ಇಲ್ಲಿ ಎರಡು ಕಾಲಮಾನ ತೋರಿಸೋ ಪೈ ಚಾರ್ಟ್ಗಳಿವೆ. ಮೊದಲನೇದು ಸಾವಿರದ ಎಂಟುನೂರ ಐವತ್ತರಿಂದ ಇದುವರೆಗೆ ಭೂಮಿಯಲ್ಲಿ ಹೇಗೆ ಎಮಿಷನ್ ಆಗಿದೆ ಅನ್ನೋದು.
ಇನ್ನೊಂದು ಈಗ ಹೇಗೆ ಎಮಿಷನ್ ಆಗ್ತಾ ಇದೆ, ಭವಿಷ್ಯದಲ್ಲಿ ಹೇಗಾಗುತ್ತೆ ಅನ್ನೋದು. ಕೇಸರಿ ಬಣ್ಣದ್ದು ಹೈ ಇನ್ಕಮ್ ಕಂಟ್ರೀಸ್, ಮುಂದುವರಿದ ದೇಶಗಳು ಮಾಡಿರೋ ಮತ್ತು ಮಾಡ್ತಿರೋ ಎಮಿಷನ್. ನೀಲಿ ಬಣ್ಣದ್ದು ಭಾರತದಂತಹ ಮುಂದುವರಿತಿರೋ ದೇಶಗಳದ್ದು. ಸಾವಿರದ ಎಂಟುನೂರ ಐವತ್ತರಿಂದ ಇದುವರೆಗೆ ಆಲ್ಮೋಸ್ಟ್ ಎರಡು ಶತಮಾನಗಳ ಕಾಲ ಅರವತ್ನಾಲ್ಕು ಪರ್ಸೆಂಟ್ ಎಮಿಷನ್ ಮಾಡಿರೋದು ಈಗ ಬೆಳೆದು ನಿಂತಿರೋ ರಾಷ್ಟ್ರಗಳು. ಆದರೆ ಸದ್ಯ ಅತಿ ಹೆಚ್ಚು ಎಮಿಷನ್ ಮಾಡ್ತಿರೋದು, ಭವಿಷ್ಯದಲ್ಲಿ ಹೆಚ್ಚು ಎಮಿಷನ್ ಮಾಡ್ತವೆ ಅನ್ನೋ ಪ್ರೊಜೆಕ್ಷನ್ ಇರೋದು ಭಾರತದಂತಹ ಮುಂದುವರಿತಿರೋ ರಾಷ್ಟ್ರಗಳದು. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಜಗತ್ತಿನ ಮೂವತ್ನಾಲ್ಕು ಪರ್ಸೆಂಟ್ ಎಮಿಷನ್ ಅನ್ನ ಚೀನಾ ಒಂದೇ ಮಾಡ್ತಾ ಇದೆ. ಅಮೆರಿಕ ಹನ್ನೆರಡು ಪರ್ಸೆಂಟ್, ಭಾರತ ಏಳು ಪಾಯಿಂಟ್ ಆರು ಪರ್ಸೆಂಟ್, Europe ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್, ರಷ್ಯಾ ಐದು ಪಾಯಿಂಟ್ ಮೂರು ಪರ್ಸೆಂಟ್, ಜಪಾನ್ ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್. ಇವು ಟಾಪ್ ಎಮಿಟರ್ಗಳು, ಟಾಪ್ ಎಮಿಟಿಂಗ್ ಮಾಡ್ತಿರೋ ರಾಷ್ಟ್ರಗಳು. ಅಫ್ಕೋರ್ಸ್ ಅಮೆರಿಕ, Europe ಗಳಂತಹ ಮುಂದುವರಿದ ರಾಷ್ಟ್ರಗಳು ಇವತ್ತಿಗೂ ಜಾಸ್ತಿ ಎಮಿಷನ್ ಮಾಡ್ತಿವೆ. ಆದರೆ ಈ ಲಿಸ್ಟ್ನಲ್ಲಿ ನೀವು ಪರ್ಸೆಂಟೇಜ್ ಚೇಂಜನ್ನು ಗಮನಿಸಿ. ಎರಡು ಸಾವಿರನೇ ಇಸವಿ ನಂತರ ದೇಶಗಳ ಎಮಿಷನ್ನಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಬಂದಿದೆ. ಜಾಗತಿಕವಾಗಿ ಐವತ್ತೆರಡು ಪರ್ಸೆಂಟ್ ಎಮಿಷನ್ ಜಾಸ್ತಿ ಆಗಿದೆ. ಅಂದರೆ ಎರಡು ಸಾವಿರನೇ ಇಸವಿಗಿಂತ ಈಗ ಒಂದೂವರೆ ಪಟ್ಟು ಜಾಸ್ತಿ ಮಾಲಿನ್ಯ ಮಾಡ್ತಾ ಇದ್ದೀವಿ ಭೂಮಿಯಲ್ಲಿರೋ ಮನುಷ್ಯರು. ಚೀನಾದ ಎಮಿಷನ್ ಇನ್ನೂರ ಅರವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ, ಭಾರತ ನೂರ ತೊಂಬತ್ತೇಳು ಪರ್ಸೆಂಟ್ ಜಾಸ್ತಿ ಆಗಿದೆ, ರಷ್ಯಾ ಇಪ್ಪತ್ತ್ಮೂರು ಪರ್ಸೆಂಟ್, ಇರಾನ್ ನೂರ ಇಪ್ಪತ್ತು ಪರ್ಸೆಂಟ್, ಇಂಡೋನೇಷ್ಯಾ ನೂರ ಇಪ್ಪತ್ತಾರು ಪರ್ಸೆಂಟ್. ಹೀಗೆ ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತಾ ಇರೋ ದೇಶಗಳ ಎಮಿಷನ್ ಜಾಸ್ತಿ ಆಗ್ತಾ ಹೋಗಿದೆ. ಆದರೆ ಅಭಿವೃದ್ಧಿ ಹೊಂದಿರೋ Europe minus thirty, America minus twenty one percent, Germany minus thirty three percent, U K minus forty five percent. ಈ ರೀತಿ ಈ ಶ್ರೀಮಂತ ರಾಷ್ಟ್ರಗಳದ್ದು ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಬಂದಿದೆ. ಅಂದರೆ ಒಂದು ಕಾಲದಲ್ಲಿ ಎಮಿಷನ್ ಚೆನ್ನಾಗಿ ಮಾಡಿ ಶ್ರೀಮಂತರಾಗಿರೋ ರಾಷ್ಟ್ರಗಳು ಈಗ ಕ್ಲೀನ್ ಎನರ್ಜಿಯನ್ನು ಅಫೋರ್ಡ್ ಮಾಡುವಲ್ಲಿ ಶಕ್ತರಾಗಿದ್ದಾರೆ. ಹಾಗಾಗಿ ಈ ಕಲ್ಲಿದ್ದಲು, ಪೆಟ್ರೋಲಿಯಂ ಸುಡೋದನ್ನೆಲ್ಲ ಕಮ್ಮಿ ಮಾಡಿ ಕ್ಲೀನ್ ಎನರ್ಜಿ ಕಡೆಗೆ ಅವರು ಜಾಸ್ತಿ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಇವಾಗ ಅಭಿವೃದ್ಧಿಯ ಕಡೆಗೆ ಹೆಜ್ಜೆ ಇಡ್ತಿರೋ ಭಾರತ, ಚೀನಾದಂತಹ ರಾಷ್ಟ್ರಗಳು ನಮ್ಮ ಕೈಯಲ್ಲಿ ಆಗಲ್ಲ ಸ್ವಾಮಿ, ಬರೀ ಕ್ಲೀನ್ ಎನರ್ಜಿ ಅಂತ ಪೂರ ಮಾಡೋಕ್ಕೆ ಅಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಕೂರೋಕ್ಕಾಗಲ್ಲ, ನಾವು ಸದ್ಯಕ್ಕೆ ಕಲ್ಲಿದ್ದಲು ಸುಡಬೇಕಾಗತ್ತೆ, ನಾವು ಈಗ ಅಭಿವೃದ್ಧಿ ಹೊಂತಿರೋದು, ನೀವು ಆವಾಗ ಮಾಡ್ಕೊಂಡು ನಮಗೆ ಈಗ ಮಾಡಬೇಡಿ ಅಂತ ಹೇಳಕ್ಕೆ ಬರಬೇಡಿ, ನಾವು ಇವಾಗ ಕಲ್ಲಿದ್ದಲು ಸುಡಲೇಬೇಕಾಗತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕಮ್ಮಿ ಮಾಡಬೇಕು ಅಂತ ಹೇಳಿದ್ರೆ ಪೆಟ್ರೋಲ್ ಡೀಸೆಲನ್ನು ಸುಡಲೇಬೇಕಾಗತ್ತೆ, ನಿಧಾನಕ್ಕೆ ಬರ್ತೀವಿ ನಾವು ಅಲ್ಲಿಗೆ. ನೀವು ಅಷ್ಟೆಲ್ಲ ಪೊಲ್ಯೂಷನ್ ಮಾಡಿ ಇವಾಗ ಹೋಗಿ ಇವತ್ತಿಗೂ ಜಾಸ್ತಿ ಮಾಡ್ತಾ ಇದ್ದೀರಿ, ಪರ್ಸೆಂಟೇಜ್ ಈವನ್ ಡೌನ್ ಆಗ್ತಾ ಬಂದಿರ್ಬೋದು, ಬಟ್ ಮಾಡೋದು ಮಾಡಿ ಆಗಿದೆಯಲ್ಲ, ನಾವು ಅಭಿವೃದ್ಧಿ ಹೊಂದಬೇಕಲ್ಲ. ಆಯಿತು, ನಾವು ಬೇಗ ಮಾಡಬೇಕು ಅಂತ ಹೇಳಿದ್ರೆ ನೀವು ಆಲ್ರೆಡಿ ಈ ರೀತಿ ಎಲ್ಲ ಕಳಪೆ ಇಂಧನವನ್ನು ಸುಟ್ಟು ಅಥವಾ ಈ ಕ್ಲೀನ್ ಅಲ್ಲದ ಇಂಧನವನ್ನು ಸುಟ್ಟು ನೀವು ಆಲ್ರೆಡಿ ಶ್ರೀಮಂತರ ಆಗಿ ಆಗಿದೆ. ಈಗ ನೀವು ಸ್ವಲ್ಪ ಕೊಡಿ ಹಾಗಾದ್ರೆ ದುಡ್ಡು ಬಿಚ್ಚಿ, ನಾವು ಎಲ್ಲ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರಗಳನ್ನು ಕೂಡ ನಾವು ಕ್ಲೀನ್ ಎನರ್ಜಿ ಕಡೆಗೆ ಮುಖ ಮಾಡ್ತೀವಿ ಅನ್ನೋದು ಭಾರತ ಮತ್ತು ಭಾರತದ ಜೊತೆಗಿರುವಂತಹ ಅಭಿವೃದ್ಧಿ ಹೊಂದುತ್ತಾ ಇರೋ ರಾಷ್ಟ್ರಗಳ ವಾದ. ಬಟ್ ಒಂದು ವಿಚಾರ ಗೊತ್ತಿರಲಿ, ಇದೇ ರೀತಿ ಜಾಸ್ತಿ ಆಗ್ತಾ ಹೋದರೆ ಎಮಿಷನ್, ವಾಯು ಮಾಲಿನ್ಯ, ಎರಡು ಸಾವಿರದ ನೂರರ ಹೊತ್ತಿಗೆ ಜಾಗತಿಕ ತಾಪಮಾನ ಎರಡರಿಂದ ನಾಲ್ಕು ಡಿಗ್ರಿ ಜಾಸ್ತಿ ಆಗುತ್ತೆ. ದೇಶಗಳಿಗೆ ಬಾರ್ಡರ್ ಇರ್ಬೋದು, ಆದರೆ ಭೂಮಿ ಎಲ್ರಿಗೂ ಒಂದೇ ಅಲ್ವಾ?
ಸೊ ಶ್ರೀಮಂತ ರಾಷ್ಟ್ರಗಳಿಗೆ, ಬಡ ರಾಷ್ಟ್ರಗಳಿಗೆ ಎಲ್ಲರಿಗೂ ಬಿಸಿ ತಾಗತ್ತೆ. ಇದೇ ಕಾರಣಕ್ಕೆ ತಲೆ ಬಿಸಿ ಆಗಿರೋದವರಿಗೆ ಹವಾಮಾನ ಸಮ್ಮೇಳನಗಳನ್ನು ಮಾಡ್ತಿರೋದವರು ಯಾವ ರೀತಿ ತಾಪಮಾನ ಕಂಟ್ರೋಲ್ ಮಾಡಬೇಕು ಅಂತ ಚರ್ಚೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳೋಕೆ ಒದ್ದಾಡ್ತಿರೋದು. ಈಗ ಕಾಪ್ ಸಮ್ಮೇಳನದಲ್ಲಿ ಮುಂದುವರಿತಿರೋ ರಾಷ್ಟ್ರಗಳಿಗೆ ಎಮಿಷನ್ ಕಮ್ಮಿ ಮಾಡೋಕೆ ವರ್ಷಕ್ಕೆ ಮುನ್ನೂರು ಬಿಲಿಯನ್ ಡಾಲರ್ ದುಡ್ಡು ಕೊಡ್ತೀವಿ ಅಂತ ಅವರು ಬಂದಿರೋದು ಈ ಎಲ್ಲ ಪ್ರಾಸೆಸ್ನ ಒಂದು ಭಾಗ. ಇವರು ಮಾಲಿನ್ಯ ಮಾಡಿದ್ರೆ ನಮಗೂ ಉಸಿರು ಕಟ್ಟುತ್ತೆ, ಮುಂದಿನ ದಿನ ಇಡೀ ಭೂಮಿಯ ಉಸಿರು ಕಟ್ಟುತ್ತೆ ಅಂತ ಗೊತ್ತು ಅವರಿಗೆ ಶ್ರೀಮಂತರಿಗೆ. ಮುಂಚೆ ಎಷ್ಟು ಕೊಡ್ತಿದ್ರು? ವರ್ಷಕ್ಕೆ ಇನ್ನೂರೈವತ್ತು ಬಿಲಿಯನ್ ಡಾಲರ್ ಕೊಡ್ತಾಯಿದ್ರು. ಆದರೆ ಇದು ಯಾವ ಮೂಲೆಗೂ ಸಾಲಲ್ಲ. ಭಾರತ ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಕೊಡಿ ಅಂತ ಅದಕ್ಕೆ ಬೇಡಿಕೆ ಇಟ್ಟಿರೋದು. ಇನ್ಫ್ಯಾಕ್ಟ್ ಮೂರು ವರ್ಷಗಳಿಂದ ಮುಂದುವರಿತಿರೋ ರಾಷ್ಟ್ರಗಳು ಈ ಡಿಮ್ಯಾಂಡ್ ಮಾಡ್ತಾನೆ ಇವೆ. ಆದರೆ ಅಮೆರಿಕ, Europe ಗಳಿಗೆ ಬಿಲಿಯನ್ ಬಿಲಿಯನ್ ಡಾಲರ್ ದುಡ್ಡು ಸುರಿದು ಯುದ್ಧ ಮಾಡೋಕ್ಕಿದೆ, ಆದರೆ ಎಮಿಷನ್ ಕಮ್ಮಿ ಮಾಡೋಕ್ಕೆ ಈ ರಾಷ್ಟ್ರಗಳಿಗೆ ಹೆಲ್ಪ್ ಮಾಡೋಕ್ಕಿಲ್ಲ ಇವರ ಹತ್ರ. ಬರೀ ಐವತ್ತು ಮಿಲಿಯನ್ ಮಾತ್ರ ಜಾಸ್ತಿ ಮಾಡೋ ಮೂಲಕ ಮುಂದುವರಿದಿರೋ ರಾಷ್ಟ್ರಗಳು ನಿಧಾನಕ್ಕೆ ಹವಾಮಾನ ಬದಲಾವಣೆ ನಿಯಂತ್ರಣದ ಜವಾಬ್ದಾರಿಯನ್ನು ಈಗ ಅಭಿವೃದ್ಧಿ ಹೊಂದೋಕೆ ಪ್ರಯತ್ನ ಪಡ್ತಿರೋ ರಾಷ್ಟ್ರಗಳ ಹೆಗಲಿಗೆ ಹಾಕೋಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಸ್ನೇಹಿತರೆ, ಈ ಜಗತ್ತು ಹವಾಮಾನ ಬದಲಾವಣೆ ವಿರುದ್ಧ ಈ ರೀತಿಯ ಹೂಡಿಕೆ ಮಾಡದೆ ಹೋದರೆ ಭೂಮಿ ನರಕ ಆಗೋದು ಗ್ಯಾರಂಟಿ. ಯಾಕಂದರೆ ಸ್ನೇಹಿತರೆ, ಭೂಮಿ ಮೇಲೆ ಎರಡು ಪರ್ಸೆಂಟ್ ಟೆಂಪ್ರೇಚರ್ ಜಾಸ್ತಿ ಆದರೆ ಚೂರು ಬಿಸಿಲು ಬಂದರೂ ಕೂಡ ಕಾಡುಗಳು ಧಗ್ಗಂತ ಬೆಂಕಿ ಹತ್ಕೊಳ್ತವೆ, ಕಂಡು ಕೇಳರಿಯದ ಬರಗಾಲಗಳು ಬರ್ತವೆ, ದಿಕ್ಕಾಪಾಲಾಗಿ ಪ್ರವಾಹಗಳಾಗ್ತವೆ. ಇವೆಲ್ಲ ಆದರೆ ಆಹಾರ ಉತ್ಪಾದನೆ ಹೇಗೆ ಸಾಧ್ಯ? ಆಹಾರ ಉತ್ಪಾದನೆ ಸರಿಯಾಗಿ ಆಗಿಲ್ಲ, ಬೆಲೆ ಏರಿಕೆ ಆಯಿತು, ಆಹಾರದ ಶಾರ್ಟೇಜ್ ಆಗಿ ಅಂತ ಹೇಳಿದ್ರೆ ಅದರ ಪರಿಣಾಮ ಎಗೇನ್ ಅನ್ನ ಗೋಧಿ ತಿನ್ನೋ ಮನುಷ್ಯರಿಗಾಗತ್ತೆ, ಎಂಟುನೂರು ಕೋಟಿ ಮನುಷ್ಯರ ಮೇಲಾಗುತ್ತೆ. ಇದೇ ಕಾರಣಕ್ಕೆ ಈಗ ಹೆಚ್ಚು ಪೆಟ್ರೋಲಿಯಂ ಬಳಕೆ ಮಾಡ್ತಿರೋ ಅಥವಾ ಕಲ್ಲಿದ್ದಲನ್ನು ಬಳಕೆ ಮಾಡ್ತಿರೋ ರಾಷ್ಟ್ರಗಳನ್ನು Green Energy ಕಡೆಗೆ ಶಿಫ್ಟ್ ಮಾಡೋಕೆ Climate Finance ಬೇಕೇ ಬೇಕು. Solar, Wind Energy, ಜಲ ವಿದ್ಯುತ್ ತಯಾರಿಕೆಗೆ ನೆರವು ಬೇಕು. ಇವಿಗಳಿಗೆ ಅಡಾಪ್ಟ್ ಆಗೋಕೆ ಹೈಡ್ರೋಜನ್ ಎನರ್ಜಿ ಮುಂತಾದ ಟೆಕ್ನಾಲಜಿಯನ್ನು ಇನ್ನಷ್ಟು ಡೆವಲಪ್ ಮಾಡಿಕೊಂಡು ಅಳವಡಿಸ್ಕೊಳ್ಳಿಕ್ಕೂ ಹೆಲ್ಪ್ ಬೇಕು. ಯಾಕಂದರೆ ಅತಿ ಹೆಚ್ಚು ಎಮಿಷನ್ ಆಗ್ತಿರೋದೇ ಸಾಂಪ್ರದಾಯಿಕ ಇಂಧನಗಳಿಂದ, ಪೆಟ್ರೋಲಿಯಂ, ಕಲ್ಲಿದ್ದಲು, ಮೀಥೇನ್ ಇತ್ಯಾದಿಗಳಿಂದ ಭೂಮಿ ಹೆಚ್ಚೆಚ್ಚು ಬಿಸಿ ಆಗ್ತಾನೆ ಹೋಗ್ತಾ ಇದೆ.